ಇನ್ನೊಂದು ದೊಡ್ಡ ಗೊಂದಲ ಹೇಳ್ತೀನಿ ನಮ್ಗೆಲ್ಲರಿಗೂ.
ಹಾ,
ಯಾರು ನಾನು ಈ ಪ್ರಶ್ನೆ ಕೇಳಿದ್ರೆ ಎಲ್ಲರೂ ಸರ್ ನನಗೆ ಈ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಈ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ನೀವು ತಟ್ಟೆ ಮುಂದೆ ಊಟದಲ್ಲಿ ಕೂತಿದ್ದೀರಾ, ಎಲೆ ಮುಂದೆ ಎಲ್ಲ ಊಟ ತಿಂದಿದ್ದೀರಾ, ಇವಾಗ ಇನ್ನೊಂದು ಸ್ವೀಟ್ ಹಾಕ್ಲಾ ಅಂತ ಕೇಳ್ತಾರೆ. ಬಾಡಿಗೆ ಸಾಕು, ಮೈಂಡ್ಗೆ ಬೇಕು.
because we know.
ಇನ್ನೊಂದು ಸ್ವೀಟ್ ತಗೊಳ್ಳಿ ಸರ್, ಇನ್ನೊಂದು ಚಪಾತಿ ತಗೊಳ್ಳಿ, ಇನ್ನೊಂದು ಪೂರಿ ತಗೊಳ್ಳಿ ಅಂತ ಹೇಳ್ತಾರೆ. ನಮಗೆ ಸಾಕು, ಆದರೆ ಮನಸ್ಸಿಗೆ ಇನ್ನೂ ಬೇಕು ಇನ್ನೂ ಬೇಕು ಅನ್ಸುತ್ತೆ. ಡೈಲಮ, ಗೊಂದಲ ನಿಮಗೂ ಅನುಭವ ಆಗಿದೆಯಾ?
Yes.
ಅವಾಗ ಜನರಲ್ ನಾವೇನು ಮಾಡಬೇಕು?
We should probably listen to the mind. We should listen to the intelligence that say, no, it is not good for your body.
Okay, I will tell you the basic rule, formula ಕೊಡ್ತೀನಿ.
Huh.
ಫಾರ್ಮುಲಾ ಯಾವತ್ತೇ ಆಗಲಿ, ನಾವು ಎಲೆ ಮುಂದೆ ತಟ್ಟೆ ಮುಂದೆ ಊಟದಲ್ಲಿ ಕೂತಿರ್ಬೇಕಾದ್ರೆ ನಾವು 3 ಚಪಾತಿ ತಿಂದಿರ್ತೀವಿ. ಮನೇಲಿ ಅಮ್ಮ, ಹೆಂಡತಿ, ಗಂಡ ಯಾರಾದ್ರೂ ಫೋರ್ಸ್ ಮಾಡ್ತಾರೆ, ಇನ್ನೊಂದು ಚಪಾತಿ ತಿನ್ನು, ಸಾಗು ಚೆನ್ನಾಗಿದೆ, ನೆಂಚ್ಕೊಳ್ಳೋಕೆ ಚೆನ್ನಾಗಿದೆ ಅಂತ. ಆವಾಗ ಯಾವಾಗ ನಮಗೆ ಗೊಂದಲ ಇರುತ್ತಲ್ಲ, ಆವಾಗ ತಿನ್ನಬಾರ್ದು, you should not eat.
Okay.
ಆಮೇಲೆ ಇನ್ನೊಂದು ಗೊಂದಲ ನಮ್ಮ ಲೈಫಲ್ಲಿ ಯಾವಾಗ ಬರುತ್ತೆ ಗೊತ್ತಾ? ಪ್ರಕೃತಿಯ ಕರೆಗೆ ಅಟೆಂಡ್ ಮಾಡ್ಬೇಕು, ನೇಚರ್ ಕಾಲ್ ಅಟೆಂಡ್ ಮಾಡ್ಬೇಕಾದ್ರೆ ಹೋಗ್ಲಾ ಬೇಡ ಹೋಗ್ಲಾ ಬೇಡ ಅಂದ್ರೆ ಅವಾಗ ಹೋಗ್ಲೇಬೇಕು. ಇದೆರಡು Formula ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಲೈಫಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ.
Okay. Okay.
ಒಂದು, ಊಟದಲ್ಲಿ ಗೊಂದಲ ಆದಾಗ dilemma, reject it, don't do it.
So whenever you're in dilemma or in two minds, never do that. Okay.
But whenever ನಮಗೆ ನೇಚರ್ ಕಾಲ್, ಪ್ರಕೃತಿಯ ಕರೆ ಬಂದಾಗ ಪ್ಲೀಸ್ do it immediately. ಯಾಕಂದ್ರೆ ಅದನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. That will create further problem actually.
More problems. Okay. So ಪ್ರಾಯಶಃ ಇದನ್ನ ನಾನು ಬೇರೆನೂ ಎಲ್ಲೋ ಒಂದ್ ಕಡೆ ಓದಿದ್ದೆ. They say that the thing that bothers your heart, never to do it.
ಹಾಂ, ಸೊ ಇಲ್ಲಿ ನಮಗೆ ಆರೋಗ್ಯ, ನಾವು ಯಾಕಂದ್ರೆ ಆರೋಗ್ಯ ಬಗ್ಗೆ ನಮ್ದು ಮೇನ್ ಥೀಮ್ ಇರೋದ್ರಿಂದ ಇಲ್ಲಿ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಇದು.
ಹಾ.
ಯಾವಾಗ ಊಟದಲ್ಲಿ ನಮಗೆ ಇನ್ನೊಂದು ತಿನ್ಲಾ ಬೇಡವಾ ತಿನ್ಲಾ ಬೇಡವಾ ಅನ್ಬೇಕಾರೆ ನಾವೆಲ್ಲ ಏನು ಮಾಡ್ತೀವಿ ಹೇಳಿ? ಚೆನ್ನಾಗಿ ತಿನ್ಬಿಡ್ತೀವಿ, ಇಲ್ಲಿವರೆಗೂ ತಿಂತೀವಿ, ಇಲ್ಲಿವರೆಗೂ ಕಂಠಪೂರ್ತಿ ತಿಂದು ಎದ್ದೇಳಕ್ಕೂ ಆಗೋದಿಲ್ಲ ಅಲ್ವಾ?
ಕಂಠ ಪೂರ್ತಿ ತಿಂದು ಆಮೇಲೆ ಸಾಕು ಒಂದು.
ಆವಾಗ ನಾವೊಂದು ಡಿಸಿಷನ್ ತಗೊಂತೀವಿ ಲೈಫಲ್ಲಿ.
True.
ಏನು ಡಿಸಿಷನ್ ಅದು? ಇಲ್ಲಿವರೆಗೂ ತಿಂದಿರ್ತೀವಿ, ಹೊಟ್ಟೆ ತುಂಬ ತಿಂದು ಎದ್ದೇಳಕ್ಕೂ ಆಗಲ್ಲ.
ಇನ್ನು ನೆಕ್ಸ್ಟ್ ಟೈಮ್ ಹಿಂಗ್ ಮಾಡಲ್ಲಪ್ಪ.
Yes, perfect. Next time ನಾನು ಯಾವತ್ತ ಯಾವುದೇ ಒಂದು ಫೆಸ್ಟಿವಲ್ಗೆ ಹೋಗ್ಲಿ, ಫಂಕ್ಷನ್ಗೆ ಹೋಗ್ಲಿ, ಈ ಥರ ಊಟ ಮಾಡಲ್ಲ ಅಂತ ಅನ್ಕೊಂತೀವಿ.
Okay.
ಅದ್ರ ನೆಕ್ಸ್ಟ್ ಟೈಮ್ ಮತ್ತೆ ಫಂಕ್ಷನ್ಗೆ ಹೋಗ್ತೀವಿ, ಅದನ್ನ ಮರ್ತೇ ಹೋಗ್ಬಿಟ್ಟಿರ್ತೀವಿ.
We end up doing it.
ಮತ್ತೆ ಇಲ್ಲಿ ಕಂಠಪೂರ್ತಿ ತಿಂತೀವಿ, ವಾಮಿಟ್ ವಾಂತಿನೂ ಮಾಡ್ತೀವಿ. ಆಮೇಲೆ ವಾಂತಿ ಆಗಿದ ತಕ್ಷಣ ಮತ್ತೆ ಡಿಸಿಷನ್ ತಗೊಂತೀವಿ. ಏನದು decision? Next time ನಾನು ಈ ಥರ ತಿನ್ನಲ್ಲ ಅಂತ.
Again the same. Next time ಹಿಂಗ್ ಮಾಡಲ್ಲ. So we are lacking determination.
ಇಲ್ಲಿ ಏನು ಗೊತ್ತಾ, mind is selectively choosing the whatever it wants the best.
Okay. So it's more powerful a tool.
Mind is very selective. ಇಲ್ಲಿ ಏನಾಗ್ತಿದೆ ಗೊತ್ತಾ? ಸಿ, ಎರಡು ವಿಷಯ. ಇಲ್ಲಿ ನಾನು ಕಂಠಪೂರ್ತಿ ತಿಂತಾ ಇದ್ದೀನಿ, ಆಮೇಲೆ ವಾಂತಿನೂ ಮಾಡ್ತಾ ಇದ್ದೀನಿ. ಇಲ್ಲಿ I am enjoying the taste of the food, ಆಮೇಲೆ I am vomit ಕೂಡ ಮಾಡ್ತಾ ಇದ್ದೀನಿ.
It knows both the extremes. Putting it.
ಆದರೆ ಮೈಂಡು ಏನು ಸ್ಟೋರ್ ಮಾಡ್ಕೊಂಡಿರುತ್ತೆ ಅಂದರೆ ಆ ಒಂದು ರುಚಿನ ಸೇವ್ ಮಾಡ್ಕೊಂಡಿರುತ್ತೆ, ಆ ವಾಂತಿ ಮಾಡಿದ ಎಕ್ಸ್ಪೀರಿಯನ್ಸ್ನ ಮರ್ತೋಗ್ಬಿಡುತ್ತೆ, ಮೈಂಡ್ ಮರ್ತೋಗ್ಬಿಟ್ಟಿರುತ್ತೆ. ಅದಕ್ಕೆ ಎಲ್ಲರೂ ತಿನ್ನೋರು ಕುಡಿಯೋರೆಲ್ಲ ತಿಂತಾರೆ, ಕುಡಿತಾರೆ, ವಾಂತಿ ಮಾಡ್ತಾರೆ, ತಿಂತಾರೆ, ಕುಡಿತಾರೆ, ವಾಂತಿ ಮಾಡ್ತಾರೆ.
Okay.
Next time ಮತ್ತೆ ತಿನ್ನೋ ಅಷ್ಟರಲ್ಲಿ ಏನಾಗಿರುತ್ತೆ, ಅದು ತಿಂದಿದ್ದು ರುಚಿಗೆ ಜ್ಞಾಪಕ ಇರುತ್ತೆ, ವಾಂತಿ ಮಾಡಿದ್ದು ಕಷ್ಟಾಗಿ ಮರ್ತೋಗ್ಬಿಟ್ಟಿರ್ತೀವಿ.
There's a memory lapse.
ಇದು ಪ್ರಾಬ್ಲಮ್ ಮೈಂಡ್.
Okay, so ಇದು ಎಕ್ಸ್ಟ್ರೀಮ್ಲಿ ಪವರ್ಫುಲ್ ಟೂಲ್ ಆ್ಯಕ್ಚುಲಿ ಇದನ್ನ.
Very powerful. ಅದಕ್ಕೆ mind control, mind control, mind control ಅಂತ ಇಡೀ ಶಾಸ್ತ್ರದಲ್ಲಿ ನೀವು Bhagavad Gita first chapter, second chapter Krishna start ಮಾಡೋದೇ ಓಪನಿಂಗ್ ಅಲ್ಲಿ "Arjuna, control your mind. Arjuna, you are a ನಪುಂಸಕ" ಅಂತ ಬೈತಾನೆ ಕೃಷ್ಣ. I come to that.
ಹಾಂ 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 ಹಾಂ.
So ಇನ್ನ ಭಗವದ್ಗೀತೆ ಬಗ್ಗೆ ನಾವು ಎಷ್ಟೋ ಡೀಟೇಲ್ ಆಗಿ ವಿಚಾರ ಡಿಸ್ಕಷನ್ ಮಾಡ್ಬೋದು. ಸೊ ಇಲ್ಲಿ ಕಮಿಂಗ್ ಬ್ಯಾಕ್ ಟು ಇಂಟೆಲಿಜೆನ್ಸ್, ಇಲ್ಲಿ ನಾನು ಏನಕ್ಕೆ ಇಷ್ಟೆಲ್ಲ ಉದಾಹರಣೆ ಕೊಟ್ಟೆ ಅಂದ್ರೆ ನಮ್ಮ ಒಂದು ಉದಾಹರಣೆಗೆ ಇದು ಕನೆಕ್ಷನ್ ಇದೆ ಅಂತ.
ಹ್ಞೂ ಹ್ಞೂ.
ಸೊ ಇಲ್ಲಿ ಏನಾಯ್ತು, ಇವಾಗ ಮೈಂಡು ಬೇಕು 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 ಅಂತ ಹೇಳ್ತು, ಇಂಟೆಲಿಜೆನ್ಸು ಹೇಳ್ತಾ ಇದೆ ಬೇಡ, ಬೆಳಗ್ಗೆ ತಾನೇ ತಿಂದಿದ್ಯಾ, ಜಾಸ್ತಿ ತಿನ್ನೋದು ಒಳ್ಳೇದಲ್ಲ ಅಂತ.
ಸ್ವೀಟ್, ಹಾಂ, ಬೇಕು. ಹ್ಞೂ ಹ್ಞೂ
ಅವ ಮೈಂಡ್, ನಾನು ಏನು ಹೇಳಿದೆ, ಮೈಂಡು ಚೈಲ್ಡ್ ಥರ, ಮಗು ಥರ.
ಹ್ಞೂ
ಮೈಂಡ್ ಇಲ್ಲ ಬೇಕು ಬೇಕು, ಇಲ್ಲ ನಮ್ಗೆ ತುಂಬ ಚೆನ್ನಾಗಿದೆ, ಬೇಕೇ ಬೇಕು ಅಂತ ಮತ್ತೆ ಪುಷ್ ಮಾಡ್ತಾ ಇದೆ.
ಹ್ಞೂ.
ಯಾವಾಗ ಇಂಟೆಲಿಜೆನ್ಸ್ ವೀಕ್ ಆಗ್ಬಿಡುತ್ತಲ್ಲ, ಅವಾಗ ಮೈಂಡು ಓವರ್ ಪವರ್ ಮಾಡುತ್ತೆ ಇಂಟೆಲಿಜೆನ್ಸ್ನ.
ಓಕೆ, ಹಾಂ ಹಾಂ.
ಅವಾಗ ಮೈಂಡು ಫೋರ್ಸಿಬಲಿ ಹೋಗಿ ತಿನ್ನತ್ತೆ, ನಾವು ಪ್ರಾಬ್ಲಮ್ ಗೀಡಾಗ್ತೀವಿ. ಸೊ ಮೈಂಡ್ ಸ್ಟ್ರಾಂಗ್ ಆಗಿದ್ರೆ ಮೈಂಡ್ ಹೇಳುತ್ತೆ, ನೋ, ಬೆಳಗ್ಗೆ ತಾನೇ ನಾಲ್ಕು ಜಾಮೂನ್ ತಿಂದಿದ್ಯಾ, ಐದನೇ ಜಾಮೂನ್ ಒಳ್ಳೇದಲ್ಲ, ಓಕೆ ತುಂಬ ಹಠ ಮಾಡ್ತಿದ್ಯಾ, ಹಾಫ್ ತಿನ್ನು.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ನಿಂಗೆ ಶುಗರ್ ಇದೆ, ನನ್ನೆ ತಾನೇ ಶುಗರ್ ಟೆಸ್ಟ್ ಆಗಿದೆ, ಶುಗರ್ ಒಳ್ಳೇದಲ್ಲ ವಯಸ್ಸಾಗಿರೋರಿಗೆ, ಸೊ ತಿನ್ಲೇಬಾರ್ದು ಅಂತ ಡಿಸಿಷನ್ ಮೈಂಡ್ ಇಂಟೆಲಿಜೆನ್ಸ್ ಕೊಡುತ್ತೆ.
ಹ್ಞೂ ಹ್ಞೂ.
ಆ ಇಂಟೆಲಿಜೆನ್ಸ್ ಡಿಸಿಷನ್ ಕೊಟ್ಟಾಗ ನಾವು ಅದನ್ನು ಫಾಲೋ ಮಾಡೋಕ್ಕೆ ನಮಗೆ ಡಿಟರ್ಮಿನೇಷನ್ ಇರಬೇಕು.
Then
ಸೊ Determination ಇದ್ರೆ ಇಂಟೆಲಿಜೆನ್ಸ್ ಸ್ಟ್ರಾಂಗ್ ಇದೆ ಅಂತ.
true. ಹಾಂ,
ನಮ್ಗೆ ಡಿಟರ್ಮಿನೇಷನ್ ಇಲ್ಲ ಅಂದ್ರೆ, ಇಂಟೆಲಿಜೆನ್ಸ್ ಸ್ಟ್ರಾಂಗ್ ಇಲ್ಲ ಅಂದ್ರೆ, ಮೈಂಡ್ ಹೇಳಿದೆಲ್ಲ ಮಾಡ್ತೀವಿ. Most of the people are suffering because their intelligence is very very weak.
exactly, very true. The root cause of many things is this, most of the things.
So yes, root cause of all the problems is weak intelligence, strong mind.
It is not the desire.
Yes, ಯಾಕಂದ್ರೆ ನೀವು ಡಿಸೈರ್ ತಿನ್ನೋದು ನಮ್ಗೆ ಡಿಸೈರ್ ಬೇಕು, ನಾವು ತಿನ್ನೋ.
Because they say ಅಲ್ವಾ, ಆಕರ್ಷಣೆಯೇ ಮೂಲ ದ್ರವ್ಯ ಪ್ರಪಂಚ ರನ್ ಆಗಬೇಕು ಅಂದ್ರೆ.
ಹೌದು ಹೌದು, S
So the desire is not the problem, it is how we control our.
So ನೀವು ಡಿಸೈರ್ ಅಂತ ಹೇಳಿದ ತಕ್ಷಣ ಒಂದು ಉದಾಹರಣೆ ಜ್ಞಾಪಕ ಬರ್ತಾ ಇದೆ.
ಹಾಂ.
ಸೊ ನಮ್ಮ ಲೈಫಲ್ಲಿ ಎಷ್ಟೊಂದು ಪ್ರಾಬ್ಲಮ್ಸ್ ಇರುತ್ತೆ, ಡಿಸೈರ್ಸ್ ಇರುತ್ತೆ. ಇವಾಗ ಉದಾಹರಣೆಗೆ ಲಕ್ಷ್ಮಣ, ರಾಮಾಯಣ ನಿಮ್ಗೆ ಗೊತ್ತಿದೆ ಅಲ್ಲ, ಸೀತೆ ನೋಡಿದ ತಕ್ಷಣ ಲಕ್ಷ್ಮಣಂಗೆ ಆಸೆ ಬಂತು, ಇವಳು ನನ್ನ ತಾಯಿ, ನಾನು ಇವಳಿಗೆ ಸೇವೆ ಮಾಡಬೇಕು, ನನ್ನ ಇಡೀ ಜೀವನನ ಸೀತಾ ಮಾತಾ ಏನೇನಿದ್ದಾಳೆ ಅವಳ ಸೇವೆಲೇ ನಾನು ಇಡೀ ಜೀವನ ತೊಡಗಿಸ್ಕೊಂತೀನಿ ಅಂತ ಆಸೆ ಲಕ್ಷ್ಮಣನಿಗೆ ಬಂತು.
ಹ್ಮ್ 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 ಹ್ಮ್.
ಆದ್ರೆ ರಾವಣ ಈ ಸೀತೆನ ನಾನು ಭೋಗ ಮಾಡಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಆಸೆ ಬಂತು. ಆಸೆ ಸೇಮು, ಒಂದ್ ಆಸೆ ಏನ್ ಮಾಡ್ತಾ ಇದೆ, ಅದನ್ನು ಒಂದು ವಿಪರೀತವಾಗಿದೆ.
ಒಂದು ವಿಪರೀತವಾಗಿದೆ.
ಆಸೆ ಪ್ರತಿಯೊಬ್ಬನಿಗೂ ಇರುತ್ತೆ, ಆದ್ರೆ ಯಾವ ರೀತಿ ಆಸೆ ನಿಮಗೆ ಬರ್ತಿದೆ, ಅದನ್ನ ಯಾವ ರೀತಿ ಕನ್ಸ್ಟ್ರಕ್ಟಿವಾ ಡಿಸ್ಟ್ರಕ್ಟಿವಾ.
ಹ್ಮ್
ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಸೀತೆ ಅಥವಾ ಲಕ್ಷ್ಮಿನ ನಾವೇನಂತೀವಿ, ಗಾಡೆಸ್ ಆಫ್ ಫಾರ್ಚೂನ್ ಅಂತೀವಿ, ಕೇಳಿದಿರಲ್ಲ, goddess of fortune.
ಹ್ಮ್, ಹೌದು. hmm.
But the goddess of fortune became goddess of misfortune in Ravana's life
True true.
because of wrong desire.
Hmm hmm. So ನಾವು ಆ ಕನ್ಸ್ಟ್ರಕ್ಟಿವ್ ಅಂಡ್ ಡಿಸ್ಟ್ರಕ್ಟಿವ್ ನೇಚರ್ನ ನಾವು ಗಮನಿಸಕ್ಕೆ ವಿವೇಕಾನೂ ಅಷ್ಟೇ ಬೇಕಾಗತ್ತೆ.
Yes, ಅದಕ್ಕೆ ಇನ್ನೂ ಒಂದು ಉದಾಹರಣೆ ನಿಮ್ಗೆ ಬೇಕಂದ್ರೆ ತುಂಬಾ ಅದ್ಭುತವಾದಂಥ ಉದಾಹರಣೆ ಏನಪ್ಪಾ ಅಂದ್ರೆ, ಒಂದು ಹಡಗು, ಟೈಟಾನಿಕ್ ಎಲ್ಲ ಗೊತ್ತಿದೆ ಅಲ್ಲ, ಟೈಟಾನಿಕ್ ಬಿಲ್ಡ್ ಮಾಡಿದಾಗ ಒಂದು ಟೈಟಲ್ ಕೊಟ್ಟಿದ್ರು, ಅದೇನಾದ್ರು ನಿಮ್ಗೆ ಜ್ಞಾಪಕ ಇದೆಯಾ?
ಹಾಂ. ಹ್ಮ್ ಹ್ಮ್ ಹ್ಮ್.
ಓಕೆ, ತುಂಬಾ ಅದ್ಭುತವಾದಂಥ ಟೈಟಲ್. ಏನ ಆ ಬಿಲ್ಡ್ ಮಾಡಿರೋರು ಏನಂತ ಹೇಳಿದ್ರು ಅಂದ್ರೆ, a ship which even God cannot sink.
Wow.
ಆ ಭಗವಂತ ದೇವರೇ ಬಂದ್ರು ಈ ಶಿಪ್ನ ಮುಳುಗ್ಸಕ್ಕಾಗಲ್ಲ ಅಂತ ಪವರ್ಫುಲ್ ಶಿಪ್ ನಾವು ಮಾಡಿದೀವಿ.
ಮುಳುಗ್ಸಕ್ಕಾಗಲ್ಲ.
That is Titanic. That was the pride of UK, United Kingdom. So ಅವರು ಟೈಟಾನಿಕ್ ಮಾಡಿದ್ರು. ಸೊ ಟೈಟಾನಿಕ್ ಹೋಗ್ತಾ ಇತ್ತು. ಆಮೇಲೆ ಏನಾಯ್ತು? ಒಂದು ice ಬರ್ಗ್ಗೆ ಡಿಕ್ಕಿ ಹೊಡೆದು Titanic ಮುಳುಗ್ತು.
It met with an iceberg and it tipped off.
ಸೊ ಇಲ್ಲಿ ಟೈಟಾನಿಕ್ ಡ್ಯಾಶ್ ಮಾಡ್ತಲ್ಲ, ಆಕ್ಸಿಡೆಂಟ್ ಆಯ್ತಲ್ಲ, ಯಾವುದಕ್ಕೆ ಆಕ್ಸಿಡೆಂಟ್ ಆಯ್ತು? ನೀರಿಗೆ. Iceberg, what is ice? It is another form of water.
Just water.
Iceberg ಏನಿದೆ ಅದು ಕೂಡ ನೀರಿನ ಇನ್ನೊಂದು ರೂಪ.
ರೂಪ.
ಸೊ ಇಲ್ಲಿ ನನ್ನ ಪಾಯಿಂಟ್ ಏನಂದ್ರೆ, ಇಲ್ಲಿ ನೀರು ಶಿಪ್ನ, ಹಡಗನ್ನ ಚಾಲನೆ ಮಾಡೋಕ್ಕೆ ಸಹಾಯ ಮಾಡ್ತಾ ಇದೆ. ಅದೇ ನೀರು ಇನ್ನೊಂದು ಫಾರ್ಮಲ್ಲಿ ಅದನ್ನ ನಾಶ ಮಾಡೋಕ್ಕೂ ಕೂಡ ಕಾರಣ ಆಯಿತು.
Oh my God.
ಅದೇ ರೀತಿ ನಮ್ಮ ಆಸೆ, ನಮ್ಮ ಡಿಸೈರು ಯಾವಾಗ ಅದು ಕನ್ಸ್ಟ್ರಕ್ಟಿವ್ ಆಗಿರುತ್ತೆ, ಅದು ನಮ್ಮನ್ನ ಮೇಲೆ ಎತ್ಕೊಂಡು ಹೋಗಕ್ಕೆ ಹೆಲ್ಪ್ ಮಾಡುತ್ತೆ.
Hmm hmm hmm
ಯಾವಾಗ ಅದು ಡಿಸ್ಟ್ರಕ್ಟಿವ್ ಮೈಂಡ್ ಆಗುತ್ತೆ, will fall. ಇದು.
This.
So again coming back to our example analogy, ಇವಾಗ ಇಂಟೆಲಿಜೆನ್ಸ್ ಸ್ವೀಟ್ ತಿನ್ಬೇಕಾ ತಿನ್ಬೇಕಂದ್ರೆ ಡಿಸಿಷನ್ ಕೊಡುತ್ತೆ. ಓಕೆ, ತುಂಬ ಹಠ ಮಾಡ್ತಿದ್ಯಾ, ಬರೀ ಹಾಫ್ ತಿನ್ಬೇಕು, ಹಾಫ್ ಮೇಲೆ ಜಾಸ್ತಿ ತಿನ್ನಂಗಿಲ್ಲ. ಓಕೆ, ಅಟ್ಲೀಸ್ಟ್ ಹಾಫ್ ತಿಂತೀನಿ. ಅವಾಗ ನೆಕ್ಸ್ಟ್ ಇಂಟೆಲಿಜೆನ್ಸು ಕರ್ಮೇಂದ್ರಿಯಗಳಿಗೆ ಇನ್ಸ್ಟ್ರಕ್ಷನ್ ಕೊಡುತ್ತೆ, go and pick it ಅಂತ.
Go and pick that up.
ಅವಾಗ ಕಾಲು ಎದ್ದೇಳುತ್ತೆ, ಕಾಲು ನಡ್ಕೊಂಡು ಹೋಗುತ್ತೆ, ಕೈ ಅದನ್ನ ಪಿಕ್ ಮಾಡುತ್ತೆ, ಆಮೇಲೆ ಅದನ್ನ ಬಾಯಿಗೆ ಹಾಕತ್ತೆ.
ಬಾಯಿ ತಿನ್ನುತ್ತೆ.
ನೀವು ಬರೀ ನಡೆದಿದ ತಕ್ಷಣ ನಿಮ್ಗೆ ಸುಖ ಇಲ್ಲ, ಜಾಮೂನ್ ಕೈಯಲ್ಲಿ ತಗೊಂಡಿದ ತಕ್ಷಣ ಸುಖ ಇಲ್ಲ, ಆಮೇಲೆ ಬಾಯಿಗೆ ಇಟ್ಕೊಂಡಾಗ್ಲೂ ಸುಖ ಇಲ್ಲ, ಅದು ನಾಲ್ಗೆ ಸ್ಪರ್ಶ ಆಗತ್ತಲ್ಲ, ಅವಾಗ you enjoy it.
It's the tongue. ಹಾ.
So ನಾವು ಹೋಗಿ ಒಂದು ಜಾಮೂನನ್ನ ತಗೊಂಡು ಕೈಯಲ್ಲಿ ತಗೊಂಡು ತಿನ್ನೋದು, ನಾನು ಲಾಸ್ಟ್ ಹಾಫ್ 20 ಮಿನಿಟ್ಸಿಂದ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ.
ಹ್ಮ್
ಇಷ್ಟು ಸೈನ್ಸ್ ಇದೆ ಇದ್ರ ಹಿಂದೆ.
ಹ್ಮ್ ಹ್ಮ್
ನಮಗೆ ಗೊತ್ತಿರೋದೇನೋ ನಾನು ಹೋಗಿ ಗುಲಾಬ್ ಜಾಮೂನ್ ತಿಂತೀನಿ, ನಮ್ಗೆ ಏನು ಇಷ್ಟ ಆಗಿರೋ ತಿಂತೀವಿ ಅಂತ. ಬಟ್ ಇದು ಇಷ್ಟಿಂದ ಇಷ್ಟೆಲ್ಲ ಪ್ರಾಸೆಸಿಂಗ್ ಆಗುತ್ತೆ. ಸೊ ಇಲ್ಲಿ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ಒಂದು ವಿಚಾರ ಜಸ್ಟ್ ಹಂಗೆ ಆಗೋದಿಲ್ಲ. ಸೊ ಇಲ್ಲಿ ನಾವು ಅಲ್ಲಿ ಹೋಗಿ ಅದನ್ನ ತಗೊಂಡು ತಿನ್ಬೇಕಂದ್ರೆ ಇಷ್ಟೆಲ್ಲ ಫಸ್ಟ್ ಅದು
ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಎವ್ರಿಥಿಂಗ್ ಇನ್ಕಾರ್ಪೊರೇಟ್ಸ್.
ಎಲ್ಲ, ಎಸ್. ಸೊ ಫಸ್ಟು ಜ್ಞಾನೇಂದ್ರಿಯಗಳು ನೋಡುತ್ತೆ, ಅದನ್ನ ಫಸ್ಟ್ ಅದು ಇನ್ಫಾರ್ಮೇಶನ್ ಮೈಂಡ್ ಕೊಡುತ್ತೆ. ಅಲ್ಲಿ ಮೈಂಡು ಅಕ್ಸೆಪ್ಟ್ ಆರ್ ರಿಜೆಕ್ಟ್, ಸಂಕಲ್ಪ ಅಥವಾ ವಿಕಲ್ಪ ಮಾಡುತ್ತೆ.
ವಿಕಲ್ಪ ಮಾಡುತ್ತೆ.
ಸೊ ಆಮೇಲೆ ಅದು ಸಂಕಲ್ಪ ಮಾಡಿದ್ರೆ ಅದು ಮೈಂಡ್, ಅದು ಇಂಟೆಲಿಜೆನ್ಸ್ಗೆ ಪರ್ಮಿಷನ್ ಬೇಕು, ರಿಜೆಕ್ಟ್ ಮಾಡೋಕ್ಕೂ ಇಂಟೆಲಿಜೆನ್ಸ್ಗೆ ಪರ್ಮಿಷನ್ ಬೇಕು, ಆಯ್ತಾ?
ಇಂಟೆಲಿಜೆನ್ಸ್ಗೆ ಹೋಗುತ್ತೆ. ಹಾಂ ಹಾಂ
So finally intelligence is the decision maker.
Okay.
So intelligence decide ಮಾಡುತ್ತೆ, okay, go and do it or don't do it, keep quiet, sit there ಅಂತ. ಮತ್ತೆ ಕೂತ್ಕೋ ವಾಪಸ್ ಅಂದ್ರೆ ಅಲ್ಲಿ ಕೂತ್ಕೊಳ್ಳೋಕ್ಕೂ ನಿಮಗೆ ಪವರ್ ಬೇಕಲ್ಲ, ಡಿಟರ್ಮಿನೇಷನ್ ಬೇಕಲ್ಲ.
True, true. That also is sourced from intelligence.
That also intelligence. So ನಾವು will conclude with how intelligence, on what basis intelligence gives this decision.
Okay.
So intelligence ಎಲ್ಲಿಂದ ಪವರ್ ಬರುತ್ತೆ ಡಿಸಿಷನ್ ತಗೊಳ್ಳೋಕೆ? ಅದು ಶಾಸ್ತ್ರಜ್ಞಾನ,
Okay.
ಅದು ಶಾಸ್ತ್ರ, ಅದು ನಾಲೆಡ್ಜ್, ಅದು ಜ್ಞಾನ.
Hmm
ಸೊ ಯಾವಾಗ ನಮಗೆ ನಾವು ಶಾಸ್ತ್ರ, ವಿಸ್ಡಮ್ ಲಿಟ್ರೇಚರ್ಸ್ ಓದಿದಾಗ ಅಲ್ಲಿಂದ ಬರೋ ಜ್ಞಾನ ನಮಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದನ್ನು ಡಿಸ್ಕ್ರಿಮಿನೇಟ್ ಮಾಡೋ ಪವರ್ ಕೊಡುತ್ತೆ. ಆಮೇಲೆ ನಮ್ಮ ದಾರಿ ಯಾವುದು, ಅದಕ್ಕೆ ನಾನು ಯಾವಾಗಲೂ ರೀಸೆಂಟಾಗಿ ತುಂಬ ಕಂಟೆಂಪ್ಲೇಟ್ ಮಾಡ್ತಿದ್ದೆ.
The goal.
ಸೊ ಆ ಕಂಟೆಂಪ್ಲೇಷನ್ ಏನಪ್ಪ ಅಂದರೆ, we should have clarity in purpose, purity in action and sanctity in relationship.
So beautiful statement. ಏನೇನು?
Truly clarity in purpose,
Clarity in purpose, purity in action and sanctity in relationship. So ಯಾವಾಗ ಈ ಕ್ಲಾರಿಟಿ ಇರುತ್ತೆ, ನಾವು ಮಾಡೋ ಜೀವನದಲ್ಲಿ ಏನು ಮಾಡ್ತಾ ಇದೀವಿ ಅದ್ರ ಬಗ್ಗೆ ಕ್ಲಾರಿಟಿ ಇರುತ್ತೆ. ಯಾವಾಗ ನಾವು ಮಾಡೋ ಒಂದು ಪ್ರತಿಯೊಂದು ಕಾರ್ಯದಲ್ಲಿ ಒಂದು ಶುದ್ಧತೆ ಇರುತ್ತೆ, ಪ್ಯೂರಿಟಿ ಇರುತ್ತೆ, ಶುದ್ಧತೆ ಇರುತ್ತೆ.
ಸಾತ್ವಿಕ ಭಾವನೆ,
ಆಮೇಲೆ ನಮ್ಮ ಸಂಬಂಧಗಳಲ್ಲಿ ಪವಿತ್ರತೆ ಇರುತ್ತೆ.
ಸ್ಯಾಂಕ್ಟಿಟಿ.
ಅದು ನಿಜವಾದ success of life.
So success ನಾವು ಅನ್ಕೊಂಡಂಗೆ it is nothing related to name, fame and other things.
Yes
It is actually ಇಂಟರ್ಪರ್ಸ್ನಲ್ಗಿಂತ ಮುಂಚೆ ಪರ್ಸ್ನಲ್, ತುಂಬ ವ್ಯಕ್ತಿಗತವಾದಂಥ ಒಂದು ಸಾರ್ಥಕ್ಯ.
yes yes yes
ಆ ಒಂದು ಸಾರ್ಥಕ್ಯದ ಹೊಂಬೆಳಕು ನಮ್ಮೆಲ್ಲರಲ್ಲೂ ಕೂಡ ಮೂಡೋಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ. ಯಾವ ರೀತಿ, ಯಾಕಂದ್ರೆ success is always defined by how much the person is in name or fame, ಅವರ ವೆಲ್ತ್, ಅದನ್ನ ನೋಡ್ತೀವಿ, ಆ ಪ್ಯಾರಾಮೀಟರ್ಸ್ನ ನೋಡ್ತೀವಿ.
yes
But it actually stems from within.
yes
ರಿಲೇಷನ್ಶಿಪ್ಸಲ್ಲಿ ಒಂದು ಸ್ಯಾಂಕ್ಟಿಟಿ ಎಷ್ಟು ಮುಖ್ಯ ಅನ್ನೋದು ತೋರಿಸುತ್ತೆ. How happy is a person from within, ಆ ಜಾಯ್, ಆ ಬ್ಲಿಸ್ನ ತೋರಿಸುತ್ತೆ.
yes, perfect.
So ಎಷ್ಟೆಲ್ಲ ಒಂದು ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಾ. ಕಾರ್ಯಕ್ರಮಕ್ಕೆ ಇದಕ್ಕೋಸ್ಕರ ಆಗಮಿಸಿ ನಮ್ಮೆಲ್ಲರಿಗೂ ಈ ಎಲ್ಲ ಒಂದು ಉತ್ತಮವಾದಂಥ ಮಾಹಿತಿಯನ್ನು ರೀಚ್ ಔಟ್ ಮಾಡಿದ್ದಕ್ಕೆ ತುಂಬ ಹೃದಯದ ವಂದನೆಗಳು.
Thank you so much. ಧನ್ಯವಾದ.
Thank you. ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಆರೋಗ್ಯವೇ ಭಾಗ್ಯ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಉಪಯುಕ್ತಕರವಾದಂಥ ಮಾಹಿತಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ವಂದನೆಗಳು.